ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಮೂವತ್ತ ನಾಲ್ಕನೆಯ ಮಂತ್ರವನ್ನು ಗಮನಿಸೋಣ. ಕದಾಚನ ಎಂಬ ಈ ಮಂತ್ರದ ಋಷಿ ಮಧುಚ್ಛಂದ. ಇಂದ್ರ ದೇವತೆ, ಇಂದ್ರ ದೇವತೆ, ಪಥ್ಯ ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಆ ಇಂದ್ರನು ಎಂತಹವನು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
कदाचनस्तरीरसीनेन्द्रसस्यसि दाशुषे उपोपेन्नु मघवन् भूय इन्नु ते दानं देवस्य पृच्छ्यते।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಕದಾಚನ ಯಾವ ಕಾಲದಲ್ಲಿ ತಾನೇ, ಸ್ಥರೀಹಿ ಸುಖಗಳಿಂದ ತುಂಬುವವನಾಗಿ, ಅಂದರೆ ಸುಖಗಳನ್ನು ನೀಡುವವನಾಗಿ, ಅಸಿ ನ ನೀನು ಆಗಿರುವುದಿಲ್ಲ, ಅಂದರೆ ನೀನು ಯಾವಾಗಲೂ ಸುಖವನ್ನು ನೀಡುವವನಾಗಿದ್ದೀಯೇ ಎಂದು ಅಭಿಪ್ರಾಯ. ಇಂದ್ರ ಸುಖಪ್ರದನಾದ ಈಶ್ವರನೇ, ಸಶ್ಚಸಿ ಇದು ನಿನಗೆ ಗೊತ್ತು, ಅಥವಾ ನೀನು ಸುಖಗಳನ್ನು ಉಂಟು ಮಾಡುತ್ತೀಯೇ. ದಾಶುಷೇ ವಿದ್ಯೆ ಮುಂತಾದವುಗಳನ್ನು ದಾನ ಮಾಡುವವನಿಗೆ, ಉಪ ಉಪ ಇದು ಸಮೀಪದಲ್ಲಿದೆ ಎಂಬ ಅರ್ಥದಲ್ಲಿದೆ. ಇತ್ ವಿಜ್ಞಾನವನ್ನು, ನೋ ಶೀಘ್ರವಾಗಿ ನೀನು ಕೊಡುತ್ತೀಯೇ. ಮಘವನ್ ಶ್ರೇಷ್ಠವಾದ ಧನವುಳ್ಳವನೇ, ಭೂಯಃ ಇತ್ ಮತ್ತೆಯು, ನೋ ಶೀಘ್ರವಾಗಿ, ತೇ ನಿನ್ನ, ದಾನಂ ಕೊಡುಗೆ ಅಂದರೆ ನೀನು ಕೊಡುವ ಕರ್ಮ ಫಲವು, ದೇವಸ್ಯ ಕರ್ಮ ಫಲವನ್ನು ನೀಡುವವನಾದ ನಿನ್ನನ್ನು, ಪೃಚ್ಛತೆ ವಿದ್ಯೆ ಮುಂತಾದವುಗಳನ್ನು ದಾನ ಮಾಡುವವನಿಗೆ ಹೋಗಿ ಸೇರುತ್ತದೆ. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು. ಸುಖಪ್ರದನಾದ ಈಶ್ವರನೇ, ನೀನು ಸುಖಪ್ರದನಾಗಿ ಇರುವಾಗ ವಿದ್ಯೆ ಮುಂತಾದವುಗಳನ್ನು ದಾನ ಮಾಡುವವನಿಗೆ ಯಾವಾಗ ತಾನೇ ನೀನು ವಿಜ್ಞಾನವನ್ನು ನೀಡುವುದಿಲ್ಲ, ಅಂದರೆ ನೀನು ಆ ವಿಜ್ಞಾನ ಅಥವಾ ತತ್ವದ ಜ್ಞಾನವನ್ನು ಯಾವಾಗಲೂ ನೀಡುತ್ತೀಯೇ ಎಂದು ಅಭಿಪ್ರಾಯ. ಶ್ರೇಷ್ಠವಾದ ಧನವುಳ್ಳ ಈಶ್ವರನೇ, ಕರ್ಮ ಫಲಪ್ರದನಾದ ನೀನು ಕೊಡುವ ಕರ್ಮ ಫಲವು ವಿದ್ಯೆ ಮುಂತಾದವುಗಳನ್ನು ದಾನ ಮಾಡುವವನಿಗೆ ಯಾವಾಗ ತಾನೇ ಶೀಘ್ರವಾಗಿ ಹೋಗಿ ಸೇರುವುದಿಲ್ಲ.
ಅಂದರೆ ಒಂದು ವೇಳೆ ಈಶ್ವರನು ಕರ್ಮ ಫಲವನ್ನು ನೀಡುವವನಾಗಿ ಇಲ್ಲದಿದ್ದರೆ ಯಾವ ಜೀವಿಯು ನಿಯಮಾನುಸಾರ ಕರ್ಮ ಫಲವನ್ನು ಪಡೆಯಲಾರನು. ಆದ್ದರಿಂದ ಭಗವಂತನೇ ನಾವು ಮಾಡುವ ಎಲ್ಲ ಕಾರ್ಯಕ್ಕೂ, ಅದರಲ್ಲೂ ವಿಶೇಷವಾಗಿ ವಿದ್ಯಾ ವಿದ್ಯಾದಾನವೇ ಮುಂತಾದ ಯೋಗ್ಯ ಕಾರ್ಯಗಳಲ್ಲಿಯೂ ಕರ್ಮ ಫಲವನ್ನು ಕೊಡುವವನು ಆ ಈಶ್ವರನೇ ಆಗಿರುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.